Guys, welcome back to me my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಾವು ಶಿರ್ಸಿಗೆ ಹೋಗ್ತಾ ಇದ್ವಿ, ಅದರದ್ದೇ ವ್ಲಾಗ್ ಅಷ್ಟೇ. ನಮ್ಮ ಅತ್ತೆ ಮಗಳು ಒಂದು ದಿನಕ್ಕೆ ಮೂರು ಬುಕ್ ತೊಗೊಂಡು ಬಂದಿದ್ದಾಳೆ. ಇವಳದು ಎಕ್ಸಾಮ್ ಇದೆ ಅಂತೆ. ಇವಾಗ ನಾನು ಅವಳಿಗೆ ಬೈದು ಬ್ಯಾಗ್ ಇಡಿಸ್ತಾ ಇದ್ದೀನಿ, ಏನು ಹೊತ್ಕೊಂಡು ಹೋಗೋದು ಅಲ್ಲಿ ಶಿರ್ಸಿಗೆ ಅಂತ. ಇವಾಗ ನೀರು ಬರುತ್ತೆ, ನಮ್ಮ ಕಾಕ ರೆಡಿ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಬಾಯ್.
ಇವಾಗ ಓಡ್ತಾ ಇದ್ದಾಳೆ ಅಷ್ಟೇ ಗಾಯ್ಸ್. ಅಷ್ಟು ಜನ ನಿಂತಿದ್ದಾರೆ.
ಬಸ್ಸಿನಲ್ಲಿ ಹೋಗ್ಬೇಕಲ್ಲಿ.
ಇವತ್ತು ಸ್ಯಾಟರ್ಡೆ, ಇವತ್ತು ಸ್ಯಾಟರ್ಡೆ ಬೇರೆ. ಎಲ್ಲರೂ ಅಂಜನಾದ್ರಿನ ಎಲ್ಲಿಗೆ ಹೋಗ್ತಾರಂತ, ನುಗ್ಗಿಕೆರೆ ಹನುಮಪ್ಪಗೆ ಹೋಗ್ಬೇಕಂತ ನಿಂತಿದ್ದಾರೆ ಅಷ್ಟೇ.
ಹಾ, ನುಗ್ಗಿಕೇರಿ.
ಇವಳು ನೋಡಿ, ಬರೇ ಫೋನ್ ರೀಲ್ಸ್ ರಾಣಿ ಇವಳು.
ಫೋನ್ ಫೋನ್ ಅಂತ ಬರೀ. ಹ್ಮ್.
ಯಪ್ಪ, ಬಸ್ಸಲ್ಲಿ ಫುಲ್ ಲಾಸ್ಟ್ ಕುಂತಿದ್ದೀವಿ, ಫುಲ್ಲು ನಮಗಂತೂ ಸಾಕಾಗ್ತಾ ಇದೆ. ಫುಲ್ಲು ಲಾಸ್ಟ್ ಕುಂತಿದ್ದೀವಿ. ನೀನೇ
ಬಿಡ, ಹಿಡ್ಕೋತಾರ. ಆರಾಮಿದ್ದೀರಿ ಎಲ್ಲರೂ? ಕಾಣೋದೇ ಇಲ್ಲ.
ಇವಾಗ ಬಸ್ ಸ್ಟ್ಯಾಂಡ್ಗೆ ಬಂದು ರೀಚ್ ಆಗಿದ್ದೀವಿ. ಬಸ್ ಸ್ಟ್ಯಾಂಡಿಂದ ಒಂದು ಎರಡು ನಿಮಿಷದ ದಾರಿ ಇದೆ ಅಷ್ಟೇ. ಸೊ ಅದಕ್ಕೆ ಇವಾಗ ಬೈ ವಾಕ್ ಹೋಗ್ತಾ ಇದ್ದೀವಿ. ಟಿಫನ್ ಇಲ್ಲೇ ಇದ್ರೊಳಗೆ ಮಾಡಿದ್ವಿ ಬಸ್ ಸ್ಟ್ಯಾಂಡ್ನಲ್ಲಿ ಅಷ್ಟೇ. ರೋಡ್ ನಡ್ಕೊಂಡು ಬಂದರೆ ಗೋಪಾಲಕೃಷ್ಣ ಟೆಂಪಲ್ ಬರುತ್ತೆ, ಅಲ್ಲಿನೂ ಕೂಡ ವಿಸಿಟ್ ಮಾಡಿ ಈ ಕಡೆ ಬಂದವರು. ನಾನು ಕೂಡ ಫಸ್ಟ್ ಟೈಮ್ ಬರ್ತಾ ಇದ್ದೀನಿ ಅಷ್ಟೇ. ಮ್ಯಾಪ್ ಹಿಡ್ಕೊಂಡು ಹೋಗ್ತಾ ಇದ್ದಾಳೆ, ನಾವೆಲ್ಲರೂ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಗಾಯ್ಸ್, ತೋರಿಸ್ಲಿಲ್ಲ ಅಂತ ಸಿಟ್ಟಾದ್ಲು, ಅದಕ್ಕೆ ಮತ್ತೆ ಮತ್ತೆ ಫೋನ್ನ ಆನ್ ಮಾಡಿದೆ. ಇಲ್ಲಿ ಇವಳು ಆ ತಾತನ ಬ್ಯಾಗ್ ಹಿಡ್ಕೊಂಡು ಬರ್ತಿದ್ದಾಳೆ.
ಅಲ್ಲ, ಇಲ್ಲಿ ರಾತ್ರಿ ಆಕತಿ, ಅದಕ್ಕೆ ತಾತಾರ್ ಬಿಡೋದೇ ಇಲ್ಲ.
ಶಿರಸಿ ಮಾರಿಕಾಂಬಾ ಎಂಟ್ರೆನ್ಸ್.
ತಾತ ಹಿಂಗ ಹೋಗ್ಬೇಕ್ ಬಾ.
ಮತ್ತು ಊರಾನ ಮಂದಿ ಮತ್ತು ದೇವಸ್ಥಾನಕ್ಕೆ ಬಂದೇ ಬರ್ತಾರೆ.
ಒಂದು ಮನುಷ್ಯಾಗ ಐವತ್ತು.
ಇನ್ನು ಎಷ್ಟು ತಾದೇವಿ
ಹಾಯ್. ಎದಕ್ಕ?
ನಾ ಪ್ರೊಜೆಕ್ಟ್ ಮಾಡೋ ಮುಂದೆ ನಿನ್ ಫೋಟೋ ಯಾವಾರ ಚಂದ ಬರ್ತಾವ ನೋಡೇ ನೋಡ.
ಹೆಂಗೆ ನೋಡ್ತದ ನೋಡು. ನೋಡಿ, ಎಲ್ಲಾರನು ನೋಡ್ತೈತ್ಲೇ ಬಂಗಾರನ. ಫೋಟೋ ತಕೋರಿ. ಮಾರಮ್ಮ ಮಾರಿಕಾಂಬ ಮಾರಿಕಾಂಬ ಅದಕ್ಕೆ
ನಗು ಒಂಚೂರು ಏನಾರ ಹಿಂಗ ಮಾಡು.
ಮಾಡಿ.
ಏನು ಮೇಗ ಇದ್ರ ಸ್ಪೆಷಲ್?
ನಂಗೆ ಗೊತ್ತಿಲ್ಲ.
ನಿಂದ್ರಿ.
ಹ್ಞೂ ಹ್ಞೂ
ನವರಾತ್ರಿಗೆ ಇದನ್ನ ಇಟ್ಬಿಡು.
ಇಲ್ಲಿ ನೋಡಿ ಗಾಯ್ಸ್, ನೀರು ಕುಡಿಯುತ್ತಿದ್ದಾರೆ ನಮ್ಮಕ್ಕ. ಇಲ್ಲಿ ರೊಕ್ಕ ಹಾಕ್ತಾರೆ. ಇಲ್ಲಿ ಒಂದು ಸ್ಪೆಷಲ್ ಆಗಿ ಈ ತರ ಇದೆ ನೋಡಿ. ನೋಡಿ ಗಾಯ್ಸ್, ಈಗ ಈ ದೇವಸ್ಥಾನಕ್ಕೆ ಹೋಗಿ ಹೊಳ್ಳಿ ಈ ರೀತಿ ಹೊರಟುತ್ತೀವಿ. ಇದು ಮಾರಿಕಾಂಬ ದೇವಸ್ಥಾನ. ಇದರ ಎದುರುಗಡೆ ತ್ರಂಬಕೇಶ್ವರ ದೇವಸ್ಥಾನ ಇದೆ ನೋಡಿ. ಇಲ್ಲಿ ಮೂರು ದೇವಸ್ಥಾನಗಳಿವೆ. ಇಲ್ಲಿ ನಮ್ಮ ಪವಿತ್ರ ಅವರು ಅದಾರ, ಮಾತಾಡ್ರಿ. ಹಾಯ್ ರೀ.
ಪ್ರಸಾದ ಸ್ಟಾರ್ಟ್ ಆಗೈತಿ, ಊಟ ಮಾಡೋಣ ಬರ್ರಿ. ಊಟ ಮಾಡಿ ಬಸ್ ಹತ್ತೋದು ಅಷ್ಟೇ.
ಇಲ್ಲಿ ನಮ್ಮ ಮೇಘ ಅವ್ರು ಅದಾರ ನೋಡ್ರಿ.
ದೇವಸ್ಥಾನ ಚೆನ್ನಾಗಿದೆ, ಸೂಪರ್ ಆಗಿದೆ.
ಯಾರ್ಯಾರು ಇಲ್ಲಿ ನಿಯರ್ ಇದ್ದೀರಾ ಬಂದು ನೋಡ್ಕೊಂಡು ಹೋಗಿ ಅಷ್ಟೇ. ವಾಯ್ಸ್ ಸ್ವಲ್ಪ ಸ್ಲೋ ಇರುತ್ತೆ because ಜನರೆಲ್ಲ ಇದ್ದಾರೆ.
ಇವರು ನಮ್ಮ ಅಜ್ಜಿಯವರು ಇವರು. ಹಾಗೆ ಹಳ್ಳಿ ಗಿಡ ಇದೆ. ಇದು ದೇವಸ್ಥಾನ ಇದು. ಇಲ್ಲಿ ನಮ್ಮ ಅಂಟಿಯವರು ಕುಂತಿದ್ದಾರೆ. ಪ್ರಸಾದ ತಗೊಳ್ಳೋದಕ್ಕೆ ಹೊಂಟಿದ್ದೀವಿ, ಬರ್ರಿ ನೀವು. ಇಲ್ಲಿ ದೇವಸ್ಥಾನದ ಪ್ರಸಾದ.
ಊಟ ಮಾಡಿ ಇವಾಗ ಬಸ್ ಸ್ಟ್ಯಾಂಡ್ನಲ್ಲಿ ಕೂತಿದ್ದೀವಿ. ಹುಬ್ಳಿ ಬಸ್ ಬಂದ ತಕ್ಷಣ ಹತ್ತಿ ಹೋಗೋದು ಹೋಗ್ಬೇಕು ಅಷ್ಟೇ.
ಇದು ನಮ್ಮ ಡೇ ಆಗಿತ್ತು. ಹೊರಗೆಲ್ಲ ಡಿಜೆ ಹಾಕಿದ್ದಾರೆ. ಸೊ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.